ಅಂದ್ರೆ ಸಂತೋಷದ ಸಾಗರ.
ಆಗರ ಅಂತ ಅಷ್ಟು ಸಂತೋಷ ಅಂತ.
ಕಾರಣ ಏನು ಗೊತ್ತದ?
ಏನಣ್ಣ, ಏನ್ ಕತೆ?
ಮದುವೆ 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 ಮದುವೆ.
ಅಯ್ಯೋ, ಈ ವರ್ಷ ಆದ್ರೂ ಒಂದು ಮದುವೆ ಆಗುವ ಯೋಚನೆ ಮಾಡಿದ್ನಲ್ಲ ಅಣ್ಣ, ಬಹಳ ಸಂತೋಷ ಆಯ್ತು. ಅಣ್ಣ, ಹುಡುಗಿ ಮನೆಯಲ್ಲಿ ಹುಡುಗಿ ನೋಡು ಹೇಗಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ, ಮನೆಯಲ್ಲಿ ಇದ್ದಾಳ, ತೆಳ್ಳಗಿದ್ದಾಳ, ಬೆಳ್ಳಗಿದ್ದಾಳ, ಗುಂಡಗಿದ್ದಾಳ, ಬಟ್ಟೆ ಹೆಂಡತಿಯಾಗಿ ಇದ್ದಾಳ, ಹೇಗಿದ್ದಾಳೆ?
ಆ ಭಟ್ರ ಹೆಂಡತಿಗೆ
ಬಟ್ಟೆ ಕಪ್ಪಾಗಿದ್ದು.
ನನ್ನ ಹೆಂಡತಿನಲ್ಲಿ ನೋಡುತ್ತೆ.
ಅಲ್ಲ, ಮೊನ್ನೆ ಆ ವನದುರ್ಗಿ ದೇವಸ್ಥಾನದಿಂದ ಕರ್ಕೊಂಡು ಹೋಗ್ತಾ ಇದ್ರಿ.
ಅದು ಕೆಲಸದಳು,
ಅಲ್ಲ, ಮತ್ತೆ ಭಟ್ರೆ, ನಿನ್ನೆ ಮತ್ತೊಬ್ಬರನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದೀರಿ.
ಅದು ಮನೆ ಕೆಲಸದಳು.
ಎಲ್ಲರನ್ನೂ ಕೈ ಹಿಡ್ಕೊಂಡೆ.
ತಪ್ಪಲ್ಲ, ಅವಳು ಹೇಳಿದ ತಪ್ಪಲ್ಲ.
ಹೌದು,
ಎಲ್ಲ ತಂಗಿಯರು ಮದುವೆ ಎಂದಾಕ್ಷಣದಲ್ಲಿ ಹುಡುಗಿ ಹೇಗಿದ್ದಾಳೆ, ಬೆಳಗಿದ್ದಾಳೋ, ತೆಳ್ಳಗಿದ್ದಾಳೋ, ಎತ್ತರ ಇದ್ದಾಳೋ, ತಗ್ಗ ಇದ್ದಾಳೋ ಎನ್ನುವ ಹಾಗೆ ಪಟ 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 ಕೇಳುವುದು.
ಹಾ ಹೌದು, ಕೇಳುವುದು.
ಆದ್ರೆ ಎಲ್ಲಿ ಯಾರು ಮದುವೆಯಾಗಿ ಅತ್ತಿಗೆ ಒಂದು ಮನೆಗೆ ಬಂದ್ಲು, ಕೈಯಲ್ಲಿ ಸೌಟು,
ಹೌದು, ಒಬ್ಳು ಸೌಟು, ಇನ್ನೊಬ್ಳು ಕೈಯಲ್ಲಿ ಸೌದೆ.
ಇಬ್ರು ಸೇರಿ ಹೊಡ್ಕೊಳ್ಳೋದು, ಸುಧಾರಿಸ್ಲಿಕ್ಕೆ ಒಬ್ಬ ಅಣ್ಣ ಸಾಕಾಗುದಿಲ್ಲ.
ಹೌದು, ಪಕ್ಕದ ಮನೆ ಅಣ್ಣೇ ಬರ್ಬೇಕು, ಅವ ಅಣ್ಣಾಗಿ ಬಂದ್ರೆ ಅಡ್ಡಿಲ್ಲ, ಅದು ಬಹಳ ಕಷ್ಟ.
ಬಂದ್ರೆ ಭಾವಾದ್ರ ಕಷ್ಟ. ಹೌದು
ಅಣ್ಣ ಹೇಗಿದ್ದಾಳೆ? ನಿನ್ನಾಗಿ ಗುಂಡಾಗಿದ್ದಾಳ?
ತಂಗಿ, ಮದುವೆ ನನಗಲ್ಲ, ಮದುವೆ
ಓ, ಮತ್ತೆ
ಅಯ್ಯೋ ಯಪ್ಪ, ನನಗೆ ಬೇಡ, ಇದ್ದದ್ನೇ ಒಂದು ಸುಧಾರಿಸ್ಕೊಳ್ಳಿಕ್ಕೆ ಆಗುದಿಲ್ಲ ಮರೆ.
ಪುರೋಹಿತರಿಗಲ್ಲ, ಮದುವೆ ನಿನಗೆ.
ಯಾರು ನನಗ?
ಮತ್ತೆ
ಆ ಎಡೆ ಬೇಡ, ಹರಿದೋಗ್ಲಿ ಬಿಟ್ಟು. ಹಾ,
ಅಣ್ಣ, ನಾನ್ ಸಣ್ಣವಳಲ್ವ, ಎಷ್ಟು ಬೇಗ ಮದುವೆ ಅಣ್ಣ?
ಈಗ ಬೇಡ ಅಂತಲ್ಲ ಹೆಣ್ಣು.
ಈಗ ಬೇಡ ಅಂತ ಈಗ ಎಂತ ಬಿಡು, ಒಂದು 25-30 ವರ್ಷ ಹೋಗ್ಲಿ.
ಒಂದ್ 20-30 ವರ್ಷ ಹೋದ್ಮೇಲೆ ಮದುವೆ ಆಗ್ಲಿ.
ಹೌದಾ?
ಹೌದು.
ಹಾ, ಎಲೆ ಕುದ್ದಿ ಕೊಟ್ಟಿಗೆ ಸರಿ ಆಗ್ತದೆ.
ಅಲ್ಲ ಭಟ್ರೆ, ಅಣ್ಣ ಈಗ ನನಗೆ ಮದುವೆ ಹೌದಾ?
ನಿನಗೆ ಮದುವೆ, ಅಪ್ಪಯ್ಯನಿಗೆ ಮದುವೆ ಅಲ್ಲ, ನಿನಗೆ.
ಅಯ್ಯೋ, ಅಪ್ಪ ಇಲ್ಲ. ಹಾಗಲ್ಲ ಅಣ್ಣ, ವ್ಯವಸ್ಥಿತವಾದ ವ್ಯವಸ್ಥೆ ಮಾಡೋದಕ್ಕೆ ಅಪ್ಪ ಇಲ್ಲ ಅಂತ ಹೇಳಿದ್ದು.
ಮತ್ತೆ ಓ ಹಾಗೆ ಬಂದವರು ಆಡಿದ ಮಾತಿಲ್ವೇ?
ಹಾ
ಅಯ್ಯೋ, ಅದು ಸಾಯಿಲಿ ಮರೆ.
ಹೇಳಿ ಹೇಳಿ ಹೇಳಿ
ಜ್ಯೇಷ್ಠ ಭ್ರಾತೃ
ಹಾ, ಹೇಳ್ಬಿಡ ಹೇಳ್ಬಿಡ. ಏ ಬಾಯ ಕೊಡ, ಏ ಬಾಯ ಕೊಡ, ಇದ್ದದ್ದೇ ಒಂದು ಮರೆ, ಅದು ಹೋದ ಮಾತ್ರ ಇಲ್ಲ.
ಹೇಳಿ. ನಾಲ್ಕು
ಪಿತೃ ಸಮಾನ, ಪಿತೃ ಸಮಾನ.
ಹಾ, ಮತ್ತೆ
ಹಿರಿಯಣ್ಣನೇ ತಂದೆಗೆ ಸಮಾನ ಎನ್ನುವ ರೀತಿಯಲ್ಲಿ ಆದಾಯ ಮುಂದಾಗಿ ನಿಂತು ಚಪ್ಪಳೆಯಿಂದ ಮದುವೆ ಮಾಡಿಕೊಡಿ.
ಹೌದೌದು. ಹಾ, ಕಣ್ಣಿಗೆ ಕೈ ಇಟ್ಟು ಹಾ, ನೀನೊಬ್ರು.
ಯಾವ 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 ಮದುವೆ?
ಹಾ,
ವಿಜೃಂಭಣೆಯಿಂದ.
ವಿಜೃಂಭಣೆ. ಹಾ, ಅವರೆಲ್ಲ ಮುಂದೆ.
ಆಯ್ತಣ್ಣ.
ಹಾ ಹಾ, ನೋಡಿದ್ಯಾ?
ಅಣ್ಣ, ಹುಡುಗಿ ಎಲ್ಲಿದ್ದಾಳೆ? ಅವಳು ಯಾರು?
ಅದು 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 ನೋಡ್ಕೊ.
ತಂಗಿ ಇಲ್ವಾ ಇಲ್ವಾ?
ಅಯ್ಯೋ ಹೋಗಣ್ಣ, ಅವಳಿಗೆ ಎಷ್ಟೇ ಮದುವೆ ಅಂತ ಕೇಳು.
ಏನು
ಈ ಭಟ್ಟರ ಮದುವೆ ಆಗುದು ನಾನು.
ನೀವು ಯಾಕೆ
ಅವ್ರಿಗೆ ಮೊದಲೇ ಹಲ್ಲು ನೋವು ಅಂತ ಅವರಿಗೆ.
ಅಲ್ಲ, ನಾನು ಎಂತ ಎಂತ ಇದೆ, ಎಂತ ಸಮಸ್ಯೆ ಎಂತ ಇದೆ?
ನಾವು ಹುಡುಗನ್ ತೋರಿಸ್ದು ಬೇಡ, ಹುಡುಗನ್ ತೋರಿಸೋದು ಬೇಡ
ಅಲ್ಲ, ಹುಡುಗನ್ ತೋರಿಸ ಮರಿ, ನಾನು ಅಲ್ಲಿಗೆ ಏನು ಸಿಕ್ಕಿದೆ ಅಂತ ನಾನು ಸಮಸ್ಯೆ
ಅಲ್ಲ, ತೋರಿಸ್ತೇನೆ, ನೀವು ಅಡ್ಡ ಬೀಳಬೇಡಿ.
ಎಂತ ಭಟ್ರ ಎಲ್ಲ
ತಂಗಿಯ ಊರ ಅಲ್ಲವೇ? ಅಲ್ಲಿ ನೋಡು, ಅಲ್ಲಿ ನೋಡು.
ಯಾರಣ್ಣ?
ತೋರಿಸ ತೋರಿಸ.
ಆಹಾ, ನಿನ್ನ ತಂಗಿ ಓಡುದು ನೋಡ್ಬೇಕು. ಅಲ್ಲ, ಎಂತಾಯ್ತಾ? ಓ ಏ
ಪುರೋಹಿತ್ರೆ,
ಎಂತ ನೀ ಏನಿದೆ?
ದೇವರು ದೊಡ್ಡವ ಪುರೋಹಿತ.
ಅಲ್ಲ, ದೇವ್ರು ಯಾವತ್ತು ದೊಡ್ಡವನೇ, ಅವನು ವಿಚಾರ ಬೇಡ. ನೀ ಎಂತ ಆಯ್ತು? ನಿಂಗೆಂತ ಆಯ್ತು?
ಪುರೋಹಿತ್ರೆ, ಮಾನ ಹೋದ್ರೂ ಮರ್ಯಾದೆ ಉಳಿತಲ್ಲ.
ಓ ಯಾಕೆ
ನನ್ನ ತಂಗಿ ಮದುವೆಗೆ ಮೊದಲೇ ಓಡೋದ್ಲಲ್ಲ,
ಎಂತ ಹೇಳ್ತಾನೆ ನೋಡಿದೆ ಮರೆ ನಾನು. ಅಲ್ಲ, ಮದುವೆ ಮುಂಚೆ ಓಡಿ ಹೋದ್ರು ಅಂತ ಹೇಳುದಾ? ಮದುವೆ ಆದ್ಮೇಲೆ ಆಗಿದ್ರೆ ಮತ್ತೆ ಉಳಿತಲ್ವಾ, ಮರ್ಯಾದೆ ಉಳಿತು.
ಖರ್ಚಾಗ್ತಾ ಇರ್ಲಿಲ್ಲ, ಈಗ ಉಳಿತಲ್ಲ, ಮಾನ ಹೋದ್ರೂ ಮರ್ಯಾದೆ ಉಳಿತು. ಎಂತ ಮಾಡುದು ಈಗ?
ಈಗ ಮದುವೆ ತಯಾರು. ಹಾ,
ಓಡ ಹೋಗಿದ್ದ ಹಾಗಲ್ಲ, ಹಾಗಲ್ಲ, ತಲೆ ತಗ್ಗಿಸಿ ಹೋಗಿದ್ದ ಅಂದ್ರೆ ಸಮ್ಮತಿ ಲಕ್ಷಣ.
ನಾಚಿ ನೀರಾಗಿ ಹೋಗಿದ್ದು ಮೌನಂ. ಹಾ ಹಾ ಹಾ, ಇತ್ತ ಹಾ ವಿಷಯ ವಿಷಯ.
ನೋಡಿ, ಅದಲ್ಲ ವಿಷಯ. ಆ ಶೀಘ್ರ ಶೀಘ್ರವಾಗಿ ಅದು ಮದುವೆ ವ್ಯವಸ್ಥೆ ಆಗ್ಬೇಕು.
ಹಾ, ಯಾರು ಹುಡುಗಿಯನ್ನು ಶೃಂಗಾರ ಮಾಡಿಕೊಂಡು ಬನ್ನಿ.
ಶೃಂಗರಿಸಿದರ ಬಲೆಯರೊಲಿದು ಮಂಗಳ ಮುಗಿಯರು ಮನವಲಿದು. ಶೃಂಗರಿಸಿದ ಅಬಲೆಯರೊಲಿದು
ಅಲ್ಲಿ ಸ್ವಾಗತಕ್ಕಿಟ್ಟದ್ದಲ್ವಾ ಬಂದವರಿಗೆಲ್ಲ ಇದಲ್ವಾ? ಹಾ, ಅಲ್ಲ, ಇದು ಎಲ್ಲ ನಿನ್ನ ತಂಗಿ ಎಷ್ಟು ಜನ ಮರೆಯ?
ಯಾರು ಗೊತ್ತಾಗ್ಲಿಲ್ಲ ನಿಮ್ಗೆ. ನನ್ನ ತಂಗಿ ಒಬ್ಬಳೇ,
ಮತ್ತೆ ಇವಳು ಯಾರು?
ಇವಳು ನಮ್ಮನೆಯವಳೆ.
ಕಡೆ ಇದ್ದಾವ ಮರೆ. ಅಲ್ಲ, ನಿನ್ನ ತಂಗಿ ಅಂತ ಹೇಳಿದ್ರೆ ಎಂತದ್ದು?
ಹಾಗಲ್ಲ, ನನ್ನ ತಂಗಿಯ ಕೇಶ ಶೃಂಗಾರ ಮಾಡುವವಳು
ಹಾ, ಮೊದಲು ಅದೇ ಹೇಳು. ನನ್ನ
ನಮ್ಮ ಮನೆಯವಳು.
ನಿನ್ನನ್ನು ಯಾರು ಕರೆದದ್ದು?
ಭಟ್ರೆ, ಹುಡುಗಿ ಬರ್ಲಿ ಅಂತ ಹೇಳಿದ್ರಲ್ಲ.
ಹಾ, ಹೌದು, ಹೆಣ್ಣು ಬರಲಿ ಅಂತ ಹೇಳಿದ್ದು ನೀನು.
ಹೌದು, ನಾನು ಹೆಣ್ಣಲ್ವಾ? ಹೆಣ್ಣಲ್ವಾ? ನೀವು ಕಣ್ಣಿಗೆ ಹೆಂಗ್ ಕಾಣ್ತದೆ?
ಹೆಣ್ಣೆ ಅಲ್ಲ, ನೀನ್ ಯಾಕೆ ಬಂದೆ ಕೇಳಿದ್ ನಾನು.
ಹುಡುಗಿ ಬರ್ಲಿ ಅಂತ ಹೇಳಿದ್ರಲ್ಲ,
ಹುಡುಗಿ ನೀನು ಶೃಂಗಾರ, ನಿನಗೆ ಕೆಳಗುಂಟ ಮೇಲುಂಟ?
ಏನ್ ಹಾಗಾದ್ರೆ ನಿಮ್ಮ ಮಾತಿನ ಅರ್ಥ ಏನು?
ಹಾಗಲ್ಲ ಹಾಗಲ್ಲ, ಕುತ್ತಿಗೆಯಲ್ಲಿ ಮಾಂಗಲ್ಯ, ಕಾಲಿನಲ್ಲಿ ಕಾಲು ಉಂಗುರ ಇಲ್ಲ.
ಹಾ, ಮದ್ವೆ ಆಗ್ಲಿಲ್ಲ, ಮುಂದೆ ಆಗ್ತದೆಯಲ್ಲ
ಹಾ, ಮದುವೆ ಆಗ್ಲಿಲ್ಲ. ಹೆಂಗೆ ತಿಳಿದೆ ಮುಂದಾಗತ್ತೆ.
ಭಟ್ರೆ? ಹಾಗಲ್ಲ, ಮುಂದೆ ಮದುವೆ ಆಗ್ತದೆ ಅಂತ ಹೇಳಿದ್ದು.
ಹಾ, ಹೋಗಿ ಹುಡುಗಿನ ಕರ್ಕೊಂಡು ಹೋಗಲ್ಲ.
ಶೃಂಗರಿಸಿದರ ಬಲೆಯರೊಲಿದು ಮಂಗಳ ಮುಗಿಯರು ಮನವಲಿದು.
ಶೀಘ್ರ ಕಲ್ಯಾಣ ಪ್ರಾಪ್ತಿರಸ್ತು. ಈಗ
ಏನಾಯ್ತು ಭಟ್ರೆ?
ಇದು ಮದುವೆ ಮನೆಯ ಹುಚ್ಚರ ಮನೆಯ ಮನೆ. ಯಾರ ಮನೆಗೆ ಬಂದೆ ಅಂತ ನನಗೆ ಗೊತ್ತಾಗಿಲ್ಲ ಬಾಬುತ್ರೆ.
ಯಾಕೆ ಏನಾಯ್ತು ಭಟ್ರೆ?
ಅಲ್ಲ, ನಿನ್ನ ಹತ್ರ ಹೇಳಿದ್ದೇನು ನಾನು?
ಹಾರ ಹಾರ ಅಂದ್ರಲ್ಲ,
ಯಾವುದು ಇದ್ದ ಹಾರದಿ ಕೇಳಿದ್ದಲ್ಲ ಮರೆ, ಹೂವಿನ ಹಾರ.
ಹಾಗೆ ಹಾಗಂತ ನಿಮ್ಮ ಮಾತನಾಡುವ ಬಾಯಿಂದ ಹೇಳಬಾರ್ದ?
ಅಲ್ಲ ಮತ್ತೆ ಇಷ್ಟದಲ್ಲಿ ಯಾವ್ದ್ರ ಹೇಳ್ತಾರೆ?
ಹೂವಿನ ಹಾರ
ಹೌದೌದು, ಅಲ್ಲ ಅದಲ್ಲ, ಈಗ ನೀನು ಹಾರಿದ್ದು ನನಗೇನು ಬೇಸರ ಇಲ್ಲ, ನೀನ್ ಯಾಕೆ ಹಾರಿದ್ದು?
ನನ್ನ ಯಜಮಾನ್ರು ಹಾರಿದ್ರಲ್ಲ,
ಹಾ, ಅದು ಬಾಯಿ ಬಿಟ್ಟು ಹೇಳು.
ಅದೇ ಬಾಯ್ ಬಿಟ್ಟು
ಅದೇ ಹಾರ ಹೂವಿನ ಹಾರ ತರು.
ಆಗ್ಲಿ.
ಅಲ್ಲ ಮಾರಯ್ಯ, ನಿನಗೆ ಬೇಕಾದ ಸಾಲು ಸಾಲಾಗಿ ನಿಂತಿದ್ದಾರೆ. ಹೋಗಿ ಹೋಗಿ ಈ ಕೋಡಂಗಿನ ಬಡ್ಡಿ. ಅಲ್ಲ, ನಿಮ್ಗೆ ಅಷ್ಟು ಕಲ್ಪನೆ ಇಲ್ವಾ?
ಅಲ್ಲ ಹೇಳಿದಲ್ವಾ?
ಒಂದು ಗೊತ್ತಾಗುದಿಲ್ವಾ ಮಾರಾಯ ಅವನಿಗೆ? ಎಂತ ಹೌದಪ್ಪ, ನಾನೆಲ್ಲ ಹೆಚ್ಚು ಕಡಿಮೆ ಆಗಿದೆ, ಮತ್ತೆ ಏನಿಲ್ಲ.
ಏನ್ ಮಾಡುದು ನಾನು?
ಮತ್ತೆ ನಾವು ಒಳ್ಳೆ ಹೀಗೆ ಹೇಳೋ ಪುರ್ಸೊತ್ತಿಲ್ಲ. ಮುಖನಕ್ಕೆ ಕೆಳಗೆ ಉಂಟು. ಈಗ ನಿನ್ ಕೆಲಸ ಉಂಟು. ಈಚೆ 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 ಈಚೆ. ಬರ ಇಲ್ಲಿ ಬರ, ಇದು ಅಂತರ ಬೇಡ.
ಇದೇನ್ ಮಾಡ್ಬೇಕು?
ಇದು ಹುಡುಗನ ಮುಖ ಹುಡುಗಿ ನೋಡಬಾರ್ದು, ಹುಡುಗಿಯ ಮುಖ ಹುಡುಗ ನೋಡಬಾರ್ದು.
ಅದ್ಯಾವ ಕರ್ಮಕ್ಕೆ ನೋಡು, ಮುಖ ನೋಡದೆ ಇದ್ಮೇಲೆ ಮದುವೆ ಆಗಿ ಪ್ರಯೋಜನ ಏನು ಸ್ವಾಮಿ?
ಅಣ್ಣ, ನೀನ್ ಎಂತ ಆಯ್ತು ಮಾರಾಯ? ಹಾಗಲ್ಲ, ಹಾರವನ್ನ ಬದಲಾಯಿಸಿದ ಮೇಲೆ ಕಡೆಗೆ ಎಷ್ಟೊತ್ತಾದ್ರೂ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನೋಡಿ, ನಮ್ಗೇನು ಬೇಸರ ಇಲ್ಲ.
ಹಾಗೆ ಇದು ಕ್ರಮ.
ಕ್ರಮ ಕ್ರಮ. ಆ ಹಿಡ್ಬೇಡುವ ನಿನ್ಗೆ ಕೆಲಸ ಇಲ್ಲಿ ಬಹಳ ನೀನು ಹಾರಾಡ್ತಾ ಇದ್ದೆ. ಹಾ, ಹುಡುಗಿ ಹೊರಗೆ, ಹುಡುಗಿ ಹೊರಗೆ.
ಏನು ಏನಾಗಿದೆ ನಿಮಗೆ?
ಎಂತ ಎಂತಾಗಿದೆ?
ನೀವು ಮದುವೆ ಮಾಡಿಸೋದು ಬಂದಿದ್ರೆ ಏನಕ್ಕೆ ಬಂದ್ರಿ?
ಅಲ್ಲ, ಎಂತ ಎಂತ ಹುಡುಗಿ ಹೊರಗೆ ಹೊರಗೆ ಯಾರು ಹೇಳಿ?
ಏನು ಹುಡುಗಿ ಹೊರಗೆ ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಯಾಕೆ?
ಹುಡುಗಿ ಎಲ್ಲಿ ಹುಡುಗಿ ಹೊರಗೆ ಆದ್ರೆ ಮದುವೆ ಮಾಡ್ತಾರ?
ಹೌದು.
ಮದುವೆ ಮಾಡ್ತಾರ ಹುಡುಗಿ ಹೊರಗೆ ಆದ್ರೆ?
ನೀವು
ಮದುವೆ ಮಾಡ್ಸೋದು ಬಂದದ್ದ?
ಸಮಾಧಾನ ಮಾಡಿ, ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ. ನೀವು ಅಷ್ಟು ಜೋರಾದ್ರೆ ಪಾಪ ಅವಳು ಹೆದರುವುದಿಲ್ಲ.
ಅವಳಲ್ಲ ಮರೆ, ಹೋದ್ದು ಬರ್ಲಿಲ್ಲ ಅಂತ ನಾನು ಆಲೋಚನೆ ಮಾಡಿ.
ಹಾಗಲ್ಲ,
ಅಲ್ಲ, ಇವಳು ಎಂತ ಹೇಳುದು? ಇವಳು
ಅಲ್ಲ, ಹುಡುಗಿ ಹೊರಗೆ ಅಂತ ಹೇಳ್ತೀರಲ್ಲ
ನೀವು ಸಮಾಧಾನ ಮಾಡಿ. ನಾನು ಕೇಳಲ್ಲ.
ನೀ ಕೇಳ್ಬೋದು, ಕೇಳು ಕೇಳು, ಬಿಡಬೇಡ, ಕೇಳು. ನಿನ್ನ ಹತ್ರ ಕೇಳು ಅಂತ ಹೇಳಿದ್ದು, ನೀನೆಂತ ಭಯಂಕರ.
ಹಾಗಲ್ಲ ಪುರೋಹಿತ್ರೆ, ಮುಟ್ಟಿನ ವಿಚಾರ ಅಲ್ವಾ?
ನಾನೆಂತ ಬಿಟ್ಟು ಬೇರೆ ಲೆಕ್ಕ ಹಾಕ್ತಿದ್ದೆ ನಾನು. ಇಲ್ಲ ಇಲ್ಲ. ಅಂದ್ರೆ ಇದು ಯಾವ್ದು ಹೇಳಿದ್ದು?
ಅದು
ಮೇಲೆತ್ತ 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 ಮೇಲೆತ್ತಂದೆ.
ಏನು?
ಹಾ, ಬೇಡ ಬೇಡ, ಹೋಯ್ತಾ. ಸ್ವಲ್ಪ ಅಂತರ ಬೇಡ. ಈಗ ಹುಡುಗಿಯಲ್ಲಿದ್ದಾಳೆ.
ಹುಡುಗಿ ಹೊರಗೆ.
ಹಾ, ಬಾ ಬಾ ಬಾ, ಹೊರಗೆ ಬಾ. ಹಾ, ನಾನು ಹೇಳ್ತೇನೆ. ಇದು ಒಂದೂ ಸಮಯ ಇಲ್ಲ, ಒಂದು ನಂಗೆ ವೈದಿ ಹೋಯ್ತಾ ಇದೆ, ಒಂದಾದ್ರೂ ಸಮಯ ಇಲ್ಲ.
ಏನಾಯ್ತು?
ನೋಡಿ, ಒಳ್ಳೆ ಹುಲ್ಗಾಡಿ ಮನೆ. ಅಲ್ಲ, ಹಾಗ ಬರುವುದು ಎಂತ ಕಸ ಗುಡಿಸ್ಲಿಕ್ಕೆ ಉಂಟ ಇಲ್ಲಿ? ಬಾ, ಅಲ್ಲಲ್ಲ, ಅವ್ರು ಯಾರಿಗೆ ಬರಲ್ಲ. ಹೇಳ್ತೇನೆ, ಹೇಳ್ದಾಗೆ ಹಾಕು. ಸುಮೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಸುದೇವಲಗು ಸುಖನಂತ ದೈವ, ತಾರಾಬಲಂತ ದೈವ, ಚಂದ್ರಬಲಂತ ದೈವ, ವಿದ್ಯಾಬಲಂತ ದೈವ, ಮುಖ ನೋಡಿ ಮಾಲೆ ಹಾಕು.
ಅಂತೂ ಮದುವೆ ಆಯ್ತಲ್ಲ, ಆಯ್ತಲ್ಲ ಮದುವೆ.
ಮದುವೆ ಆಯ್ತಲ್ಲ.
ಹಾರವನ್ನು ಬದಲಾಯಿಸಿದಾಗ ಆಯ್ತಾ?
ಮತ್ತೆ
ನಾನು ಮತ್ತೇನು
ಇದು ತಾಳಿ ಬೇಡವ ಮರೆ, ಕರಿಮಣಿ ಕರಿ.
ಬಿಡಿ, ಎಲ್ಲ ವ್ಯವಸ್ಥೆ ನಿಮ್ಮದೇ ಅಂತ ಹೇಳಿದ್ದೇನೆ ಮೊದಲು.
ಹೌದು.
ಈಗ ನನ್ನ
ಹಾ, ಹೇಳಿ ಎಂತ?
ನಿಮ್ಮ ಮಗನ ಕರಿ ಮಾಡಿ
ಯಾರು? ಅಪರೂಪಕ್ಕೊಂದೊಂದು ಹುಡ್ಕಂತ ಇರ್ತಾಳ, ಗೊತ್ತಾಗುದಿಲ್ಲ ಅಂತ ಗೊತ್ತಾಗುದಿಲ್ಲ. ಎಲ್ಲರೂ ಎಂತದ ನನ್ನ ಮಗ ಕೊರಿನ.
ಎಲ್ಲ ಹೇಳಿದ್ದೇನೆ. ಅಲ್ಲ, ಕೇಳಿದ ಸರಿ.
ನಿಮ್ಗೆಲ್ಲ ಕೇಳಿಸ್ತದೆ. ಹಾ, ಈಗ ಮಾಂಗಲ್ಯ ಯಾವುದು? ಕರಿ ಕರಿ ಕರಿ. ಇದು ತಾಳಿ ತಾಳಿ
ಎಲ್ಲ ನಿಮ್ಮದೇ ವ್ಯವಸ್ಥೆ ಪುರೋಹಿತರೆ. ಬೇಡ, ಏರ್ತದೆ ಈಗ.
ಅಲ್ಲ, ನೀನು ಬೇಡ ಬಿಡು. ಅದಲ್ಲ ಮರೆ, ತಾಳಿ ಇಲ್ಲೇ ಉಂಟು ಮರೆ. ಹೌದು, ಈಗ ನಾನು ಹೇಳ್ತೇನೆ. ಎಲ್ಲಿ 5 ಜನ ಮುತ್ತೈದೆಯರು ಬೇಗ ಬನ್ನಿ.
5 ಜನ ಬನ್ನಿ ಸಾಕು.
5 ಜನ ಬನ್ನಿ.
ಭಟ್ರೆ,
ಈ ಕರಿಮಣಿಯನ್ನು ಮುಟ್ಟಿ ಬೇಗ ಬನ್ನಿ, ಬೇಗ ಬನ್ನಿ.
ನಾನು ಮುಟ್ತೇನೆ, ನಾನು ಮುಟ್ತೇನೆ, ಕೊಡಿ.
ಎಂತ ಕೊಡಿ, ಎಂತ ಕೊಡಿಯ?
ಹಾ,
ನೀ ಕೊಡಿಯಾರ, ನಾ ಎಂತ ದಿವಾಳಿಯ?
ಹಾಗಲ್ಲ, ನಾನು ಮುಟ್ತೇನೆ, ಕೊಡಿ.
ಕೊಡಿ ಭಟ್ರೆ, ಕೊಡಿ ಭಟ್ರೆ ಅಂತ ಎಂತ ಮುಟ್ಲಿಕ್ಕೆ? ನಿನಗೇನಾದ್ರೂ ಆಗಿದೆ? ನಿನಗೆ ಮದುವೆ ಆಗಿದ್ದ ಕೇಳ್ತೇನೆ.
ಏನಾಗಿದೆ? ಮದುವೆ ಒಂದಾಗ್ಲಿಲ್ಲ,
ಹಾ, ಮತ್ತೆ ಹುಡುಗ
ಹುಡುಗ ಬೇರೆ ಇದ್ದಾರೆ, ವಿಷಯ ಆಗಿದೆ ಅಂತ ಹೇಳಿದ್ದು.
ವಿಷಯ ಆಗಿದೆಯಾ?
ಹೌದು.
ಆಯ್ತಾಯ್ತಾಯ್ತು. ಹಿಂಗೆ ಬೇಲಿ ಹಾಕ್ತಾರೆ, ಆಗ್ತದೆ. ನಾನು ಹೇಳ್ತೇನೆ, ಈಗ ನಿಮ್ಮ ನಿಮ್ಮ ಮಾಂಗಲ್ಯವನ್ನು ಅಲ್ಲಲ್ಲೇ ಮುಟ್ಕೊಳ್ಳಿ. ಇಲ್ಲಿ ನಾವು ಮಾಂಗಲ್ಯ ಶಾಸ್ತ್ರವನ್ನು ಮಾಡ್ತೇವೆ. ನೀನು ಮತ್ತೆ ಹಿಡ್ಕೊಳ್ತೀನಿ, ಮತ್ತೆಂತ ಮಾಡುದು? ಸುಮ್ಮನೆ ನಿಂತಿದ್ದ ಮಾರೆ. ಒಂದು ಮದುವೆ ಮನೆ ಹೋಗ್ಲೇ ಇಲ್ವ ನೀನು? ಒಂದು ಮದುವೆ
ಜೀವನದಲ್ಲಿ ಪ್ರಥಮ ಮದುವೆ ಬ್ರಾಹ್ಮ ಇದ್ದ, ನಿಮ್ಮ ಹಾಗಲ್ಲ.
ನಾನು ಅದು ಕೇಳಲಿಲ್ಲ, ನೀನು ಎಷ್ಟಾಗಿದೆ ಮದುವೆ ಅಂತ ಅದು ಕೇಳಿ.
ಅಲ್ಲ, ಆದವರಿಗೆ ಮಾತ್ರ ಅನುಭವ ಇರುವುದಲ್ವಾ?
ಆಯ್ತು ಮಾರೆ,
ಏನ್ ಮಾಡ್ತಾರೆ ಸ್ವಾಮಿಗಳು?
ಅದನ್ನ ಇವ್ರಿಗೆ ಕಟ್ಟಬೇಕು.
ಸರಿ
ಮಾಂಗಲ್ಯಂ ತಂತು ನಾನೇನ. ಮಾಮ ಹೇಳು ಮಾರಾಯ, ಮಾಮ.
ಮಾಮ.
ಅಯ್ಯಪ್ಪ ದೇವ್ರೆ. ಆ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಗಂಟೆ ಬದ್ನಾಮಿ ಶುಭಗೆ ಶಾಜು ಶರದಂ ಶತಂ ತಾಳಿ ಕಟ್ಟು.
ಆಯ್ತಲ್ಲ
ಈಗ ಅದು ಮುಖಕ್ಕೊಂದು ಮಂಗಳಾರತಿ ಆಗ್ಬೇಕು. ಯಾರು ಈ ಮಂಗಳಾರತಿ ಅಂತ ಬಂದು ನೀವು ಕೆಲಸ ಮಾಡಿ ಹೀಗೆ ಮಾಡು, ಹೀಗೆ ಅಲ್ಲ, ಇಲ್ಲಿ ಮಾಡಲೇಬೇಕಾ? ಅಲ್ಲ, ನೀ ಮಾಡು. ಇಲ್ಲ, ತೊಂದರೆ ಇಲ್ಲ, ಇಲ್ಲ ಆಗ್ಲೇಬೇಕು ಅದು, ಇಲ್ಲ ಆಗ್ಲೇಬೇಕು.
ತಂಗಿ, ಯಾವ ಕಾರಣಕ್ಕೂ ಮಾಡಬೇಡ ತಂಗಿ.
ಯಾವ ಮರೆ ನೀನು ಇದು ಮಾಡಬೇಕು ಮಾರಾಯ.
ಪುರೋಹಿತರ ಮಂಟಪದಲ್ಲೆಲ್ಲ ಎಂತ ಹೇಸಿಗೆ ಅದೆಲ್ಲ.
ಅಲ್ವಾ? ನೀ ಎಲ್ಲಿ ಬಿಟ್ಟರು ಮಾಡ್ತೇನೆ. ಇದು ಗೊತ್ತಾಗುದಿಲ್ವಾ? ಈ ಬೆರಳನ್ನ ನಿನ್ನ ಬೆರಳಿಗೆ ಹೀಗೆ ಮಾಡ್ಕೊಳ್ಬೇಕು. ಈಚೆ ಆಚೆ ಈಚೆ. ನಾನು ಹೇಳಿದಾಗೆ ಹೇಳಬೇಕು, ನಾನು ಮಾಡಿದಾಗೆ ಮಾಡಬೇಕು. ಸುತ್ತ ಬರಬೇಕು.
ಯಾರು ಸುತ್ತ?
ನನ್ನ ಸುತ್ತ ಎಂತ ನಾ ತುಳಸಿ ಕಟ್ಟಲಿಯ? ಹಾಗಲ್ಲ ಮರೆ, ನಾನು ಹೇಳಿದಾಗೆ ನನ್ನ ಸುತ್ತ ನೀವು ಬರಬೇಕು ಅಂತ ಹೇಳಿ. ಧರ್ಮೇ ಚ ಅರ್ಥೇ ಚ ಪಾಪಿ ಚ.
ಭಟ್ರೆ, ಎಷ್ಟು ಜೋಡ್ ಮದುವೆ?
ಎಂತ ಎರಡು ಜೋಡು ಮದುವೆಯಾ?
ಏನಾಯ್ತು?
ಅಲ್ಲ, ನೀನ್ ಯಾಕೆ ಬಂದೆ?
ನಾನು ಬರಬೇಕು ಅಂದ್ರಲ್ಲ, ಸುತ್ತು ಬರಬೇಕು ಅಂದ್ರಲ್ಲ.
ಅಲ್ಲ, ನೀನು ಬಂದ್ರೆ ತೊಂದರೆ ಇಲ್ಲ ಮರೆ, ನೀನ್ ಯಾಕೆ ಬಂದೆ?
ನಮ್ಮ ಯಜಮಾನ್ರು ಬಂದ್ರಲ್ಲ.
ತಾಯಿ ಯಜಮಾನ.
ಅನ್ನಪೂರ್ಣ, ನೀವು ನನ್ನ ಹತ್ರ ಬರಬೇಡ ಅಂತ ಹೇಳಿದ್ರ?
ಹಾ, ಅನ್ನ ಕೊಡು. ಹಾ, ಅದೇ ಹೇಳಲಿಲ್ಲ.
ಹಾ, ಮತ್ತೆ
ಹಾಗಾದ್ರೆ ನೀನ್ ಬೇಡ, ಬರುದು ಬೇಡ. ಈಗ ಹಿಂದಿನಿಂದ ಮತ್ತೆ ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿಚರಾಮಿ ಸುಮತಿ ಚರಿತೇವ್ಯಂ. ಆ ಮುಖಕ್ಕೊಂದು ಮಂಗಳಾರತಿ, ಮಂಗಳಾರತಿ.
ಕಾಮಿನಿ ರತ್ನಳೆ ಸೋಮ ಸುಂದರಗೆ ಕಾಮಾರಿಗೆ ಸುರ ಸೋಮ ವಂದಿತಗೆ ಕಾಮಿತ ಫಲದಗೆ ಕರುಣಾಕರಿಗೆ ಭಾಮಿನಿಯರು ಪ್ರೇಮದಿ ಪಾಡುತ್ತ ಹೇಮದಾರತಿಯನು ಬೆಳಗಿ ಶೋಭಾ.
ಎಂತ ನನಗೆ ಎಂತ ನೀನು ಕಬ್ಬಿಣ ಕಬ್ಬಿಣ ಎಂತ ಹಾಕಿದ್ದು?
ಕಬ್ಬಿನ ಕಾಯಿಲೆ ಇದ್ದವರಿಗೆ ಹಾಗೆ ಆಗುದು.
ನೀನು ಮೊದಲು ಎಲ್ಲಿದ್ದೆ? ಅದು ಅವ್ರು ವ್ಯಾಯಾಮ ನಮಗೆ ಅಂತ ಅಪರೂಪ.
ಹಾಗಲ್ಲ, ನೀವು ಮಾಡ್ತಾ ಇದ್ರಲ್ಲ
ಮತ್ತೆ ಅದಲ್ಲ ಮರೆಯ, ಮಂತ್ರ ಮಂತ್ರ ಹೇಳ್ತಾ ಇದ್ದೆ.
ಓ, ಸ್ವಲ್ಪ ಸುಮ್ಮನೆ ಇರ್ತೀರಾ?
ಮಂತ್ರ. ಹಾ, ಯಾರು ನಮ್ಮಲ್ಲಿ ಒಬ್ಬ ಮಂತ್ರ, ಮಹಾಮಂತ್ರ ಒಬ್ಬ ಇದ್ದ.
ಕೇಳ್ತಾ ಇಲ್ಲ. ಹಾ,
ಅವನು ಮಹಾನಗರದಲ್ಲಿ ಭಯಂಕರವಾದಂತಹ ಮಂತ್ರವನ್ನು ಹೇಳಿದವ, ವಿದ್ವಾನ್ ಉದಯ ಹೆಗಡೆ ಕಡಬಾಳ. ಭಯಂಕರ, ಒಂದು 3 ವರ್ಷದಿಂದ ಪಟ ಪಟ ಮಂತ್ರ
ಹೌದು, ಒಳ್ಳೆಯ ಸುದ್ದಿ ನಮಗೆ ಯಾಕೆ?
ಭಯಂಕರ ಅಲ್ವಾ? ಈ ವಾದ್ಯದಲ್ಲಿ ವಾದ್ಯ ಊದ್ತಾ ಇದ್ರ ಊದುವಾಗ ನಮ್ಮ ಮಂತ್ರ ಆ ವಾದ್ಯದೊಳಗೆ ಸೇರಿ ಕ್ಲೀನ್ ಅಲ್ಲ.
ಓ ಹಾಗೆ, ಅದಕ್ಕೆ ಕೇಳಿಲ್ಲ.
ಹಾಗಾಗಿ ಆ ಕೇಳಿ. ಈಗ ಉಡುಗೊರೆ ಉಡುಗೊರೆ, ಯಾರಲ್ಲಿ ಉಡುಗೊರೆ, ಮದುಮಕ್ಕಳ ಉಡುಗೊರೆ ಕೊಡುವರೆಲ್ಲ ಬೇಗ ಬೇಗ ಬಂದು ಕೊಡಿ.
ಓಯ್, ಬ್ರಹ್ಮಪ್ರಸಾದ ಮೊದಲಾಗಬೇಕು ನಾನು ಹೇಳಿದ್ದಾರೆ.
ಓ, ಎಂತ ಕೊಡುವುದು ಮಾರ್ರೆ ಈಗ? ಬೇಡ, ನೀನು ಕೊಟ್ಟಾಗ್ತದೆ ಅದಾಗಾಗ್ತದೆ. ಇದೇ ಇದೇ ಕೊಟ್ಟು ಬಿಡು.
ಬಟ್ ಏನಿದು?
ಇದು ಪಟ್ಟೆ.
ಇದನ್ನೇ ಕೊಡ್ತೀರಾ?
ಹೌದೌದು, ಇದೆ ಕೊಡ್ಬೋದಾ?
ಅಲ್ಲ, ಹಾಗಲ್ಲ, ಇದನ್ನೇ ಕೊಡ್ತೀರಾ?
ಹೌದು.
ಪರಂಪರೆ ಇದು.
ಇರ್ಲಿ. ಇದು ನಮ್ಮ ಅಪ್ಪನ ಕಾಲದ ಪಟ್ಟೆ. ಇದು ಅಟ್ಟದ ಮೇಲಿಟ್ಟೆ. ಇದನ್ನು ಬಿಟ್ಟಾಗ ಸಾವಿರಾರು ಹೊಟ್ಟೆ. ಇದನ್ನು ಕೊಟ್ಟರೆ ನಾನು ಕೆಟ್ಟೆ. ಇರ್ಲಿ. ಬ್ರಾಹ್ಮಣರಿಂದ ಮದುಮಕ್ಕಳಿಗೆ ಉಡುಗೊರೆ. ಹಾ, ಅದೇ ಮದುಮಕ್ಕಳಿಂದ ಬ್ರಾಹ್ಮಣರಿಗೆ ಉಡುಗೊರೆ. ಹಾ, ಬೇಗ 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 ಬೇಗ. ಬೇಡ, ತೋರಿಸೋದು ಬೇಡ, ಅದು ನೀನು ಕೊಟ್ಟಾಗ ಆಗ್ತದೆ ಮರೆ.
ಹಾಗೆ
ಹಾಗೆ ಹಾಗೆ ಇಲ್ಲ. ಹಾ, ಭಯಂಕರ ಮರೆಯ. ಅವಳು ಆವಾಗ ಹೇಳಿದ್ದಾಳೆ, ಮುಂದೆ ಬರ್ತದೆ ಮುಂದೆ ಬರ್ತದೆ ಭಟ್ರೆ, ಮುಂದೆ ಬರ್ತದೆ. ಈ ರೀತಿ ಗಾಳಿಗೂ ಎದಿ ಮೇಲೆ ಮುಂದೆ ಬರ್ತದೆ, ಎದಿ ಮೇಲೆ ಬೈತಲ್ಲ ಮರೆಯ.
ಭಟ್ರೆ, ಒಂದೊಂದು ಪಿತ್ತ
ಏ ಅದಲ್ಲ, ತೆಗೆಯದ ಕೈ ಈ ಕೈ ಮೇಲೆ, ಈ ಕೈ ಮೇಲೆ. ನಂದು ನಿನಗೆ ಯಾಕೆ ಬೇಕಿತ್ತ? ನಂದು ನಿನ್ಗೆ ಯಾಕೆ ಬೇಕಿತ್ತು?
ಅಲ್ಲ, ಇರ್ಲಿ ಇರ್ಲಿ.
ನೀವು ಮುಟ್ಟೋಣ, ಸರಿ ಮಾಡ್ಕೊಳ್ತೇವೆ.
ಏನ್ ಮಾಡ್ತೀರಿ?
ಮಂತ್ರದೊಳಗೆ ಸರಿ ಮಾಡ್ಕೊ.
ಹೌದಾ?
ಅದರ
ಏನು ಮಾಡ್ಲಿಕ್ಕ?
ಇದು ಮಂತ್ರದೊಳಗೆ ನಾನು ಎಲ್ಲ ಇದು ಮಾಡಿಬಿಟ್ಟೆ.
ನೀವು ಸ್ನಾನ ಮಾಡುವುದೆಲ್ಲ ಮಂತ್ರದಲ್ಲೇಯಾ?
ನಾನೆಂತ ಕಡಬಳು ಉದಯ, ನಾನು ದೊಡ್ಡ ಮಂತ್ರ ಮಾಡಿ. ಹಾ, ಈಗ ಮದುಮಕ್ಕಳಿಂದ ಈಗ ಬ್ರಾಹ್ಮಣರಿಗೆ ಉಡುಗೊರೆ. ಹಾ, ಓಯ್, ಹಾ ಬಂತು, ಆಯ್ತಲ್ಲ. ಈಗ ಆಶೀರ್ವಾದ ಕೇಳಿ. ಹಾ, ನಿಮ್ಗೆ ಒಳ್ಳೇದಾಗ್ಲಿ. ಈ ವರ್ಷ 4 ಕಾಲ ಆಗಿದೆ, ಮುಂದಿನ ವರ್ಷ 6 ಕಾಲ ಆಗ್ಲಿ. ಅಣ್ಣಗೆ ಅಣ್ಣ
ಪುರೋಹಿತ್ರೆ,
ಏನ್ ಹೇಳಿದ್ರು?
ಹೇಗೆ ಹೇಗೆ ನೀ ಅದಕ್ಕೆ ಹೀಗನ್ನೋದು?
ಆಶೀರ್ವಾದ ಆಶೀರ್ವಾದ.
ನಿಂದೆಲ್ಲ ಆಶೀರ್ವಾದ ನಿಜ.
ಮತ್ತೆ ನಂದೊಂದು ಇರ್ಲಿ ಭಟ್ರೆ.
ನಾನು ನಿಮ್ಮ ಹಾಗೆ ಸಂಸ್ಕೃತ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಆವಾಗ ಆಗಿದ್ದೆ ಅಂತ
ಮದುವೆ ಆಯ್ತಾ?
ಎಂತ ಅದೇ ಮಾರ್ರೆ, ಅದೇ ಕಲ್ಯಾಣ ಮದುವೆ ಅಂತ ಹೇಳಿದ್ರು ಒಂದೇ.
ಅದೇಯ ಏನು ಹೇಳುದು?
ಹೌದು, ಬೇರೆ ರೀತಿಯಲ್ಲಿ. ಹಾ, ಏನು ಹೇಳಿ ಹೇಳಿ.
ಒಳ್ಳೇದಾಗಲಿ.
ಹಾ ಹಾ, ಆಯ್ತಲ್ಲ, ಮದುವೆ ಇದೆಲ್ಲ ಆಯ್ತು.
ಹಾ,
ಈಗ ಕೈ ಒಪ್ಪಿಸ್ಕೋಬೇಕು ಅದು ಉಂಟು, ಅದು ಉಂಟು.
ಅದು ಉಂಟಾ? ಎಂತ ಬರುದು?
ಎತ್ತಿ ಕೊಡ್ಬೇಕು ಈಗ, ಇವಳನ್ನು ಎತ್ತಿ ಕೊಡ್ಬೇಕು ಅವನಿಗೆ. ಹಾ, ಹಾಗಲ್ಲ ಮರೆ, ನೀನೆಂತ ಮಾಡ್ತೇನೆ ಈಗ?
ನೀವು ಹೇಳಿದ್ರೆ ಕೈ ಎತ್ತಿಕೊಳ್ಳಿ.
ನೀನು ಅವಳ ಕೈಯನ್ನು ಅವನ ಕೈಗೆ
ಪುರೋಹಿತ, ಕೈ ಒಪ್ಪಿಸಿ ಕೊಡ್ತೇನೆ, ನಾಲ್ಕು ಮಾತು ಹೇಳ್ತೇನೆ, ಅದರ ಮಧ್ಯೆ ಬಾಯಾಕಬಾರ್ದು.
ಓ ಹಾ ಹಾ ಹಾ, ಈಗ ಈಗ ಏನ್ ಬರ್ತದೆ? ತಡೆ ತಡೆ ಮೇಲೆ ಹೋಗ್ಬೇಕು ನೀವು, ಬೇರೆ ವಿಷಯ ಉಂಟು. ಹಾ, ಭಾವ ಬಂದಾಯ್ತಲ್ಲ ಮರೆಯ, ಭಾವನೆ.
ಭಾವ ಭಾವ ಅದೆಲ್ಲ ಪುರೋಹಿತರೆ ಭಾವನೆ
ಹಾ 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 ಹಾ, ಒಳ್ಳೆ ರೀತಿ ಹೇಳಿ. ಹಾ, ಎಂತ ನಿನ್ ಜೀವ ಹೋಗ್ತದ ನಿಂದು? ಹೌದಾ?
ಹಾಗಲ್ಲ ಭಟ್ರೆ, ಇದು
ಹಾ, ಇದೆಂತ ಮದುವೆ ಮನೆ ಸತ್ ಮನೆ ಇದು?
ಹಾಗಲ್ಲ, ನನಗೆ ದುಃಖ ಉಮ್ಮಳಿಸಿ ಉಮ್ಮಳಿಸಿ ಬಂದದ್ದು
ಹಾ, ಎಲ್ಲಿಂದ
ಒಳಗಿಂದ.
ನೀನು ಆ ದುಃಖ ಬೇಡ, ದುಃಖ ಬೇಡ, ನಗು ನಗುತ್ತ ಹೇಳಿ ಅನಗು.
ಅಂತ ಹೇಳುದು.
ಎಂತ ಮನೆ ಅಂತ ಗೊತ್ತಾಗ್ಬೇಕು. ನೀನು ಯಾವುದೂ ಮಾಡೋದು ಬೇಡ, ಸುಮ್ಮನೆ ನಿಂತ್ಕೊಳ್ಳಿ. ನೀನು ನಗೋದು ಬೇಡ ಮನೆ. ವಿಷಯ ವಿಷಯ ಹೇಳಿ.
ಭಾವ,
ಹಾ,
ನನ್ನ ತಂಗಿಯನ್ನ ಪ್ರೀತಿಯಿಂದ ಸಾಕಿ ಸಲಹಿದವರು ನಾವು. ಮೇಲೆ ಇಟ್ಟರೆ ಇರುವೆ ಕಚ್ಕೊಂಡು ಹೋಗ್ತದೋ, ಕೆಳಗೆ ಇಟ್ಟರೆ ಕಾಗೆ ಕಚ್ಕೊಂಡು ಹೋಗ್ತದೋ.
ನಿಮ್ಮ ಯಜಮಾನಿಕೆಯಲ್ಲಿ ಏನೆಲ್ಲ ಬದಲಾವಣೆ ಆಯ್ತು
ಭಾವ, ಗಿಣಿಯಂತೆ ಸಾಕಿರುವ ನನ್ನ ತಂಗಿಯನ್ನ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೇನೆ ಭಾವ.
ಅಂದ್ರೆ ದಡಗಿಡ್ಗ ಅಂದ್ರೆ ಇವನು ಯಾರ ಹೇಳಿ.
ನಾನು ದೊಡ್ಡ ಗಿಣಿಯಂತೆ ಚೆನ್ನಾಗಿ ನೋಡಿಕೊಳ್ಬೇಕು.
ಹಾ,
ನನ್ನ ತಂಗಿಯನ್ನ ಕೈಗೊಪ್ಪಿಸಿ ಕೊಡ್ತೇನೆ. ಅರಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು,
ಯಾವುದೇ ಇಲ್ಲ ಅಂದ್ರೆ ಹಾಗೆ ಹೇಳ.
ಆರೋಗ್ಯ ಸಮಸ್ಯೆ ಆಗುವುದಿಲ್ಲ ಪುರೋಹಿತರೆ.
ಅದೇ ನಿನಗೂ ಓದಿತ್ತ ಅವನಿಗೆ ಓದಿತ್ತ ನಂಗೆ ಓದಿತ್ತ.
ತಂಗಿ ಇದೇ ಅಂಗಳದಲ್ಲಿ ಆಟವಾಡಿ ಬೆಳೆದವಳು.
ಹೌದು, ಎಂತ ದೇವಸ್ಥಾನದ ಎದುರ
ಅರಮನೆ ಆದದ್ದು
ಅಲ್ಲ ಮರ, ವನದುರ್ಗ ಪರಮೇಶ್ವರ ದೇವಸ್ಥಾನ ಇಲ್ಲ ಆಡಿದೆ ನೀವು.
ತಂಗಿ, ನಡೆದಾಡುವಾಗ ನಿನ್ನ ಕಾಲು ನೋಯಬಾರದು ಎನ್ನುವ ಕಾರಣಕ್ಕಾಗಿ ಅರಮನೆಯ ತುಂಬೆಲ್ಲ ರತ್ನಗಂಬಳಿಯನ್ನು ಹಾಸಿದ್ದೇನೆ.
ಪಾಪ ಇವ ಅಂಟು ಮನೆ ಕಂಡಿದ್ದ.
ಹೌದಣ್ಣ.
ಸುಖವಾಗಿ ನಿದ್ರಿಸಬೇಕು ನೀನು ಎನ್ನುವ ಕಾರಣಕ್ಕಾಗಿ ಹಂಸತೂಲಿಕಾ ತಲ್ಪದಲ್ಲಿಯೇ ನಿನ್ನನ್ನು ಮಲಗಿಸಿದವರು ನಾವು. ತಂಗಿ, ಒಬ್ಬರನ್ನ ಮದುವೆಯಾಗಿ ಇನ್ನೊಬ್ಬರ ಮನೆಗೆ ಹೋಗ್ತಾ ಇದ್ದೀಯಲ್ಲ ತಂಗಿ.
ಅಣ್ಣ
ತೆಗ್ದೇ ಬಿಟ್ಟಿಲ್ಲ, ಸರ್ವನಾಶ ಮಾಡಿ ಬಿಟ್ಟಿಲ್ಲ. ಒಬ್ಬರನ್ನು ಮದುವೆ ಆಗಿ ಇನ್ನೊಬ್ಬರ ಮನೆಗೆ ಹೋಗುದಾ?
ಹಾಗಲ್ಲ ಪುರೋಹಿತ್ರೆ, ನನ್ನ ತಂಗಿ ಒಬ್ಬರನ್ನ ಮದುವೆ ಆಗ್ಲಾ, ನಮ್ಮನೆ ಬಿಟ್ಟು ಇನ್ನೊಬ್ಬರ ಮನೆಗೆ ಹೋಗುದಿಲ್ವಾ?
ಮತ್ತೆ ಹಾ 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 ಭಯಂಕರ ಮಂಡ್ಯ ಮರೆಯ.
ಹಾಗೆ
ಹಾ ಹಾ ಹಾ
ತಂಗಿ, ಗಂಡನೇ ನಿನ್ನ ಸರ್ವಸ್ವ ಎನ್ನುವ ಹಾಗೆ ತಿಳಿದು, ಗಂಡನೇ ನಿನ್ನ ದೇವರು ಎನ್ನುವ ಹಾಗೆ ಕಾಣಬೇಕು.
ಸರಿ ಅಣ್ಣ, ಆಯ್ತಣ್ಣ.
ಚಂದಿರವಿಲ್ಲದ ಬಾನು,
ಹಾ ಛೇ, ಎಂತ ಸಾಹಿತ್ಯ ಮರೆ.
ತಾವರೆ ಇಲ್ಲದ ಕೊಳ,
ಆಹಾ ಆಹಾ,
ಏನಿಲ್ಲದ ತಲೆ,
ಏನಿಲ್ಲ ತಡಿ ಮರೆ, ಏನಿಲ್ದಿದ್ದಲ್ಲೇ ಯಾರದ್ದು ಮರೆ?
ಕೂದಲಿಲ್ಲದ ಕರಡಿ, ಬೀಜವಿಲ್ಲದ
ಯಾವುದು ಗೊತ್ತಾಯಿತು? ಈ ಬೀಜವಿಲ್ಲದಿದ್ದು ಯಾವುದು?
ಅಲ್ಲ ಪುರೋಹಿತ,
ಅದು ಮೊದಲು ಮೊದಲು ಹೇಳುದು ಮಾರೆ, ಬೀಜ ಇಲ್ಲ.
ಗಂಡನಿಲ್ಲದ ಹೆಂಡತಿ.
ಇನ್ನೊಂದ್ಸತಿ ಆ ಬೀಜ ಇಲ್ದಿದ್ ಬೇಡ.
ಹಾಗಾಗಿ ಬದುಕಿನಲ್ಲಿ ಗಂಡನೇ ದೇವರು ಎನ್ನುವ ಹಾಗೆ ತಿಳಿದು ಅವರನ್ನು ನೋಡಿಕೊಳ್ಳಬೇಕು. ತುಂಬಿದ ಮನೆಯನ್ನ ಸೇರ್ತಾ ಇದ್ದೀವಿ. ಆ ಮನೆಯಲ್ಲಿ ನಿನಗೆ ಕಷ್ಟ ಉಂಟಾದರೂ ಆಗ್ಬೋದು, ನೋವುಂಟಾದರೂ ಆಗ್ಬೋದು.
ಹೇಳುದಕ್ಕಾಗ
ಹಾಗೇನಾದರೂ ಆಯಿತು ಅಂತಾದರೆ ಯೋಚನೆ ಮಾಡಬೇಡ ತಂಗಿ, ಅಲ್ಲಿಂದ ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಆದ್ರೆ ಏನು ಮಾಡುದಣ್ಣ?
ನಿನ್ನ ಹತ್ರ ಹೋಗಿ ಹೇಳಿ ಕೈ ಒಪ್ಪಿಸಿ ಕೊಡ ಅಂತೇಳಿ ಓಡ್ ಬಂದ್ಬಿಡು. ಕಷ್ಟ ಆಗಲಿ ಸುಖ ಆಗಲಿ ಗಂಡನೇ ದೇವರು ಎಂದಾಗಿ ಎಲ್ಲ ಇರ್ಬೇಕಂತ ಹೇಳ್ಬೇಕು. ಅದನ್ನ ಬಿಟ್ಟು ಅಂತ ಓಡ್ ಬರುದು.
ಪುರೋಹಿತರು ಹೇಳಿದಾಗೆ ಮಾಡು. ಆ ಕಡೆ ಕಾರ್ಯಕ್ರಮ
ಆಯ್ತಲ್ಲ, ಆ ಕಡೆ ಕಾರ್ಯಕ್ರಮ ಉಂಟು. ಆಯ್ತು. ಹಾ ಓ ಹಾ ಹೇಳು.
ಭಟ್ರೆ, ನಾನೊಂದು ವಿಚಾರ ಹೇಳಬೇಕಿತ್ತು. ಬಹಳ ಚಂದದಿಂದ ಮದುವೆ ಕಾರ್ಯಕ್ರಮವನ್ನೆಲ್ಲ ನೆರವೇರಿಸಿಕೊಟ್ಟಿದ್ದೀರಿ.
ಹಾ
ಹಾಗೆ ನನ್ನ ಮದುವೆಯೂ ಹತ್ರ ಬಂತು.
ಹತ್ರ ಬಂತ?
ಮನೆ ಬರ್ತೀರಾ?
ಇವತ್ತು ಯಾವ ವಾರ?
ಇವತ್ತು ಬುಧವಾರ.
ಬುಧವಾರ, ಸೋಮವಾರ, ಮಂಗಳವಾರ. ಇವತ್ತು ನನಗೆ ಬಾಯಲ್ಲಿ ಗುರುವಾರ.
ಮಂಗಳವಾರ.
ನನಗೆ ನಾಳೆ ಗುರುವಾರ ಆಗುದಿಲ್ಲ.
ನಾಳೆ ಆಗೋದಿಲ್ವಾ? ನಾಡಿದ್ದು ಬರ್ತೀರಾ?
ಹಾ ಗುರುವಾರ ಎಲ್ಲಿ ಬರ್ತೇನೆ ನೀನು?
ಗುರುವಾರ. ನಮ್ಮನೆ ಬರ್ತೀರಾ?
ಹಾ ನಮ್ಮನೆ, ನಿಮ್ಮನೆ, ನಿಮ್ಮನೆ ಬರ್ತೇನೆ.
ನಮ್ಮನೆ ಬರ್ತೀರಾ?
ಇಷ್ಟೊತ್ತಿಗೆ ಮಧ್ಯಾಹ್ನ 4ಕ್ಕೆ ಬಂದು ಸಾಕು.
ಎಷ್ಟೊತ್ತಿಗೆ ಆಗ್ತದೆ ನಿಮಗೆ? ಮಧ್ಯಾಹ್ನ 4 ಗಂಟೆಗ? ಅಯ್ಯೋ ಬೇಡ, ಅಮ್ಮ ಬರ್ತಾರೆ.
ಅಮ್ಮ ಬರ್ತಾರ?
ಹಾ, ಸಂಜೆ.
ಹಾ.
ಅವ.
ಬಹಳ ಸಂತೋಷವಾಯಿತು.
ಹಾ.
ಶೀಘ್ರಾತಿ ಶೀಘ್ರವಾಗಿ ನನ್ನ ಕರೆಯನ್ನು ಕೇಳಿ ಇಲ್ಲಿವರೆಗಾಗಿ ಬಂದು ಮದುವೆ ಎಲ್ಲ ಚಂದ ಕಾಣಿಸಿಕೊಟ್ಟವರು ನೀವು.
ಹೌದು. ಸರಿ.
ಧನ್ಯವಾದಗಳೊಂದಿಗೆ ಸಿಗುವ.
ಹಾ. ಬ್ರಾಹ್ಮಣರಿಗೆ ಹಾಗೆ ಕಳಿಸ್ಬಾರ್ದು. ದಕ್ಷಿಣ.
ವಂಚನೆ ಬೇಸರ ಮಾಡಬೇಡಿ, ಈ ವ್ಯವಸ್ಥೆ ಮಾಡ್ತೀನಿ.
ಹೌದೌದು. ಅಲ್ಲ, ಹೌದು. ಯಾರು?
ಬ್ರಾಹ್ಮಣರು ಬರ್ತಾರೆ, ಮುಷ್ಟಿ ಬಿಗಿದು ಬಿಗಿದು ಕೊಡಿ,
ಮುಷ್ಟಿ ಒಂದು ತಗೊಳ್ಳಿಕ್ಕೆ ನಮ್ಗೆ ಆ ಯೋಗ್ಯತೆ ಇಲ್ಲ, ಲೆಕ್ಕ ಮಾಡಿ ಕೊಟ್ಟರು ಸಾಕು.
ಬಾಚಿ ಬಾಚಿ ಕೊಡಿ ಅಂತೇಳಿ.
ಹಾ, ಈ ಪದ್ಧತಿ.
ಓ, ಹೊಂಡ ಬಿತ್ತಂತೆ.
ಹಾ ಹಾ.
ಯೋಚನೆ ಮಾಡುವ ಅಗತ್ಯ ಇಲ್ಲ. ನೆಲಮಾಳಿಗೆಯಲ್ಲಿ ಮೂರು ಕೊಪ್ಪರಿಗಳು ಎಬ್ಬಿಸಿ ಹೊಂಡ ಬೀಳ್ತದೆ, ಬ್ರಾಹ್ಮಣರು ಬಂದು ಬೀಳ್ತಾರೆ, ಮಣ್ಣು ಹಾಕಿ ಮುಚ್ಚಿಬಿಡಿ.
ಎಂತ ಮಾತಾಡ್ತೀಯ? ಬ್ರಾಹ್ಮಣರು ಬಂದಾಗ ಮಣ್ಣಾಕಿ ಮುಚ್ಚುದ?
ಇದಲ್ಲ, ನೀವು ಬರುವ ಮೊದಲೇ.
ಹಾ.